ನಮಸ್ಕಾರ ಕರ್ನಾಟಕದ ಸಮಸ್ತ ರೈತ ಬಾಂಧವರಿಗೆ, ವಿಶೇಷವಾಗಿ ರಾಜ್ಯದ ತೊಗರಿ ಕಣಜ ಕಪ್ಪು ಭೂಮಿಯ ನಾಡು ಕಲಬುರಗಿಯ ರೈತರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಹೊತ್ತು ತಂದಿದ್ದೇವೆ. ವರ್ಷವಿಡೀ ಬೆವರು ಸುರಿಸಿ ಭೂಮಿ ತಾಯಿಯ ಸೇವೆ ಮಾಡಿ ತೊಗರಿ ಬೆಳೆದ ಅನ್ನದಾತನ ಮೊಗದಲ್ಲಿ ಇಂದು ಸಂತಸ ಮೂಡಿಸುವಂತಹ ನಿರ್ಧಾರವೊಂದು ಹೊರಬಿದ್ದಿದೆ. ಹೌದು, ಇನ್ಮುಂದೆ ದಲ್ಲಾಳಿಗಳ ಕಾಟವಿಲ್ಲ, ಮಾರುಕಟ್ಟೆಯ ಏರಿಳಿತದ ಚಿಂತೆಯಿಲ್ಲ. ನಿಮ್ಮ ತೊಗರಿಗೆ ಈಗ ಬಂಪರ್ ಬೆಲೆ ಸಿಗಲಿದೆ. ಬೆಂಬಲ ಬೆಲೆ ಯೋಜನೆಯಡಿ ಪ್ರತಿ ಕ್ವಿಂಟಾಲ್ ತೊಗರಿಯನ್ನು ಬರೋಬ್ಬರಿ 8,000 ರೂಪಾಯಿಗಳಿಗೆ ಖರೀದಿಸಲು ಸರ್ಕಾರ ನಿರ್ಧರಿಸಿದೆ. ಇದು ನಿಮ್ಮ ಬದುಕನ್ನು ಹೇಗೆ ಬದಲಾಯಿಸಬಹುದು? ಈ ಹಣವನ್ನು ಪಡೆಯಲು ನೀವು ಏನು ಮಾಡಬೇಕು? ಇದರ ಸಂಪೂರ್ಣ ಮತ್ತು ನಿಖರವಾದ ಮಾಹಿತಿಯನ್ನು ಈಗ ನಿಮಗೆ ತಿಳಿಸಿಕೊಡ್ತೀವಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕೆಂದ್ರೆ ಇದರಲ್ಲಿರುವ ಪ್ರತಿಯೊಂದು ಮಾಹಿತಿ ಕೂಡ ನಿಮ್ಮ ಹಕ್ಕಿನ ಹಣವನ್ನು ಪಡೆಯಲು ತುಂಬಾನೇ ಮುಖ್ಯ. ಹಿಂದಿನ ಸಮಸ್ಯೆ ಮತ್ತು ಇಂದಿನ ಭರವಸೆ. ಕಲಬುರ್ಗಿ, ಯಾದಗಿರಿ, ಬೀದರ್, ರಾಯಚೂರು ಭಾಗದ ತೊಗರಿ ಬೆಳೆಗಾರರು ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಒಂದೆಡೆ ಅತಿವೃಷ್ಟಿ, ಅನಾವೃಷ್ಟಿಯ ಕಾಟ, ಇನ್ನೊಂದೆಡೆ ಬೆಳೆಗೆ ತಗಲುವ ನೆಟೆ ರೋಗದಂತಹ ನೂರಾರು ಸಮಸ್ಯೆಗಳು. ಇವೆಲ್ಲವನ್ನೂ ಮೆಟ್ಟಿ ನಿಂತು ಹೇಗೋ ಒಳ್ಳೆಯ ಫಸಲು ತೆಗೆದರೆ ಮಾರುಕಟ್ಟೆಯಲ್ಲಿ ಸಿಗುವ ಬೆಲೆ ಪಾತಾಳಕ್ಕೆ ಕುಸಿದಿರುತ್ತಿತ್ತು. ಕ್ವಿಂಟಾಲ್ಗೆ 6ರಿಂದ 7 ಸಾವಿರ ರೂಪಾಯಿಗಳ ಆಸುಪಾಸಿನಲ್ಲಿ ಮಾರಾಟ ಮಾಡಬೇಕಾದ ಅನಿವಾರ್ಯತೆ ನಮ್ಮ ರೈತರಲ್ಲಿತ್ತು. ಇದರಿಂದ ಸಾಲ ತೀರಿಸಲು, ಮಕ್ಕಳ ವಿದ್ಯಾಭ್ಯಾಸ, ಮನೆ ಖರ್ಚು ನಿಭಾಯಿಸಲು ಕಷ್ಟಪಡುವ ಪರಿಸ್ಥಿತಿ ಇತ್ತು. ನ್ಯಾಯಯುತ ದರಕ್ಕಾಗಿ ರೈತರು ನಿರಂತರವಾಗಿ ಹೋರಾಟ ಮಾಡುತ್ತಲೇ ಬಂದಿದ್ದರು. ಈ ಎಲ್ಲ ಕಷ್ಟಗಳಿಗೆ, ಈ ಎಲ್ಲ ಹೋರಾಟಗಳಿಗೆ ಈಗ ಜಯ ಸಿಕ್ಕಿದೆ. ರೈತರ ಸಂಕಷ್ಟಕ್ಕೆ ಸ್ಪಂದಿಸಿರುವ ಸರ್ಕಾರ 2025-26ನೇ ಸಾಲಿನಲ್ಲಿ ಬೆಂಬಲ ಬೆಲೆ ಯೋಜನೆಯಡಿ ಪ್ರತಿ ಕ್ವಿಂಟಾಲ್ಗೆ 8,000 ರೂಪಾಯಿ ದರದಲ್ಲಿ ತೊಗರಿ ಖರೀದಿಸಲು ಅಂತಿಮವಾಗಿ ಆದೇಶ ಹೊರಡಿಸಿದೆ. ಇದು ಕೇವಲ ಒಂದು ಘೋಷಣೆಯಲ್ಲ, ಇದು ಲಕ್ಷಾಂತರ ರೈತ ಕುಟುಂಬಗಳ ಬಾಳಿಗೆ ಆಸರೆಯಾಗಬಲ್ಲ ಭರವಸೆಯ ಕಿರಣ. ಸಿಹಿ ಸುದ್ದಿಯ ಸಂಪೂರ್ಣ ವಿವರ. ಹಾಗಿದ್ರೆ ಏನಿದು 8,000 ರೂಪಾಯಿಗಳ ಲೆಕ್ಕಾಚಾರ? ಕೇಂದ್ರ ಸರ್ಕಾರದ ಬೆಲೆ ಬೆಂಬಲ ಯೋಜನೆ ಅಂದರೆ ಪ್ರೈಸ್ ಸಪೋರ್ಟ್ ಸ್ಕೀಮ್ ಅನ್ನು ರಾಜ್ಯದಲ್ಲಿ ಅನುಷ್ಠಾನಗೊಳಿಸಲಾಗುತ್ತಿದ್ದು, ಪ್ರತಿ ಕ್ವಿಂಟಾಲ್ಗೆ 8,000 ರೂಪಾಯಿಗಳ ದರದಲ್ಲಿ ತೊಗರಿ ಖರೀದಿಸಲು ನಿರ್ಧರಿಸಲಾಗಿದೆ. ಈ ಹಿಂದೆ ಮಾರುಕಟ್ಟೆಯಲ್ಲಿ ಸಿಗುತ್ತಿದ್ದ ಅಂದಾಜು 6,500 ರೂಪಾಯಿಗಳಿಗೆ ಹೋಲಿಸಿದರೆ ಈಗ ಪ್ರತಿ ಕ್ವಿಂಟಾಲ್ಗೆ ರೈತನಿಗೆ ಸರಿಸುಮಾರು 1,500 ರೂಪಾಯಿಗಳಷ್ಟು ಹೆಚ್ಚು ಆದಾಯ ಸಿಗಲಿದೆ. ಒಬ್ಬ ರೈತ 10 ಕ್ವಿಂಟಾಲ್ ತೊಗರಿ ಮಾರಿದರೆ ಅವನಿಗೆ ಹೆಚ್ಚುವರಿಯಾಗಿ 15,000 ರೂಪಾಯಿಗಳು ನೇರವಾಗಿ ಸಿಕ್ಕಂತಾಗುತ್ತದೆ. ಇದು ರೈತನ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು, ಅವನ ಸಾಲದ ಹೊರೆಯನ್ನು ಇಳಿಸಲು ಮತ್ತು ಮುಂದಿನ ಬೆಳೆಗೆ ಆತ್ಮವಿಶ್ವಾಸದಿಂದ ತಯಾರಿ ನಡೆಸಲು ದೊಡ್ಡ ಮಟ್ಟದ ಸಹಾಯ ಮಾಡಲಿದೆ. ಈ ಖರೀದಿಯನ್ನು ನೋಡಲ್ ಏಜೆನ್ಸಿಯಾಗಿರುವ ನ್ಯಾಸಿಡ್ ಸಂಸ್ಥೆಯು ರಾಜ್ಯದ ಕರ್ನಾಟಕ ರಾಜ್ಯ ದ್ವಿದಳ ಧಾನ್ಯ ಅಭಿವೃದ್ಧಿ ಮಂಡಳಿ ಮತ್ತು ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿಯಂತಹ ಸಂಸ್ಥೆಗಳ ಮೂಲಕ ನಡೆಸಲಿದೆ.
ಈ ಲಾಭವನ್ನು ಪಡೆಯುವುದು ಹೇಗೆ? ಹಂತ ಹಂತವಾಗಿ ಸಂಪೂರ್ಣ ಪ್ರಕ್ರಿಯೆ. ಸರ್ಕಾರ ಹಣ ಘೋಷಿಸಿದೆ, ಆದರೆ ಅದನ್ನು ನಮ್ಮ ಖಾತೆಗೆ ತಲುಪಿಸಿಕೊಳ್ಳುವುದು ಹೇಗೆ? ಇದು ಪ್ರತಿಯೊಬ್ಬ ರೈತನ ಮನಸ್ಸಿನಲ್ಲಿ ಮೂಡುವ ಪ್ರಶ್ನೆ. ಅದಕ್ಕೆ ಉತ್ತರ ಇಲ್ಲಿದೆ. ನಾವು ನಿಮಗೆ ಹಂತ ಹಂತವಾಗಿ ಸಂಪೂರ್ಣ ಪ್ರಕ್ರಿಯೆಯನ್ನು ವಿವರಿಸುತ್ತೇವೆ. ಗಮನವಿಟ್ಟು ಕೇಳಿ. ಈ ಎಲ್ಲ ಕಷ್ಟಗಳಿಗೆ, ಈ ಎಲ್ಲ ಹೋರಾಟಗಳಿಗೆ ಈಗ ಜಯ ಸಿಕ್ಕಿದೆ. ರೈತರ ಸಂಕಷ್ಟಕ್ಕೆ ಸ್ಪಂದಿಸಿರುವ ಸರ್ಕಾರ 2025-26ನೇ ಸಾಲಿನಲ್ಲಿ ಬೆಂಬಲ ಬೆಲೆ ಯೋಜನೆಯಡಿ ಪ್ರತಿ ಕ್ವಿಂಟಾಲಿಗೆ ₹8000 ದರದಲ್ಲಿ ತೊಗರಿ ಖರೀದಿಸಲು ಅಂತಿಮವಾಗಿ ಆದೇಶ ಹೊರಡಿಸಿದೆ. ಇದು ಕೇವಲ ಒಂದು ಘೋಷಣೆಯಲ್ಲ, ಇದು ಲಕ್ಷಾಂತರ ರೈತ ಕುಟುಂಬಗಳ ಬಾಳಿಗೆ ಆಸರೆಯಾಗಬಲ್ಲ ಭರವಸೆಯ ಕಿರಣ. ಸಿಹಿಸುದ್ದಿಯ ಸಂಪೂರ್ಣ ವಿವರ. ಹಾಗಿದ್ರೆ ಏನಿದು 8000 ರೂಪಾಯಿಗಳ ಲೆಕ್ಕಾಚಾರ? ಕೇಂದ್ರ ಸರ್ಕಾರದ ಬೆಲೆ ಬೆಂಬಲ ಯೋಜನೆಯನ್ನು ರಾಜ್ಯದಲ್ಲಿ ಅನುಷ್ಠಾನಗೊಳಿಸಲಾಗುತ್ತಿದ್ದು, ಪ್ರತಿ ಕ್ವಿಂಟಾಲಿಗೆ 8000 ರೂಪಾಯಿಗಳ ದರದಲ್ಲಿ ತೊಗರಿ ಖರೀದಿಸಲು ನಿರ್ಧರಿಸಲಾಗಿದೆ. ಈ ಹಿಂದೆ ಮಾರುಕಟ್ಟೆಯಲ್ಲಿ ಸಿಗುತ್ತಿದ್ದ ಅಂದಾಜು 6500 ರೂಪಾಯಿಗಳಿಗೆ ಹೋಲಿಸಿದರೆ ಈಗ ಪ್ರತಿ ಕ್ವಿಂಟಾಲಿಗೆ ರೈತನಿಗೆ ಸರಿಸುಮಾರು 1500 ರೂಪಾಯಿಗಳಷ್ಟು ಹೆಚ್ಚು ಆದಾಯ ಸಿಗಲಿದೆ. ಒಬ್ಬ ರೈತ 10 ಕ್ವಿಂಟಾಲ್ ತೊಗರಿ ಮಾರಿದರೆ ಅವನಿಗೆ ಹೆಚ್ಚುವರಿಯಾಗಿ 15,000 ರೂಪಾಯಿಗಳು ನೇರವಾಗಿ ಸಿಕ್ಕಂತಾಗುತ್ತದೆ. ಇದು ರೈತನ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು, ಅವನ ಸಾಲದ ಹೊರೆಯನ್ನು ಇಳಿಸಲು ಮತ್ತು ಮುಂದಿನ ಬೆಳೆಗೆ ಆತ್ಮವಿಶ್ವಾಸದಿಂದ ತಯಾರಿ ನಡೆಸಲು ದೊಡ್ಡ ಮಟ್ಟದ ಸಹಾಯ ಮಾಡಲಿದೆ. ಈ ಖರೀದಿಯನ್ನು ನೋಡಲ್ ಏಜೆನ್ಸಿಯಾಗಿರುವ ನಾಫೆಡ್ ಸಂಸ್ಥೆಯು ರಾಜ್ಯದ ಕರ್ನಾಟಕ ರಾಜ್ಯ ದ್ವಿದಳ ಧಾನ್ಯ ಅಭಿವೃದ್ಧಿ ಮಂಡಳಿ ಹಾಗೂ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿಯಂತಹ ಸಂಸ್ಥೆಗಳ ಮೂಲಕ ನಡೆಸಲಿದೆ. ಈ ಲಾಭವನ್ನು ಪಡೆಯುವುದು ಹೇಗೆ? ಹಂತ ಹಂತದ ಸಂಪೂರ್ಣ ಮಾರ್ಗದರ್ಶಿ. ಸರ್ಕಾರ ಹಣ ಘೋಷಿಸಿದೆ, ಆದರೆ ಅದನ್ನು ನಮ್ಮ ಖಾತೆಗೆ ತಲುಪಿಸಿಕೊಳ್ಳುವುದು ಹೇಗೆ? ಇದು ಪ್ರತಿಯೊಬ್ಬ ರೈತನ ಮನಸ್ಸಿನಲ್ಲಿ ಮೂಡುವ ಪ್ರಶ್ನೆ. ಅದಕ್ಕೆ ಉತ್ತರ ಇಲ್ಲಿದೆ. ನಾವು ನಿಮಗೆ ಹಂತ ಹಂತವಾಗಿ ಸಂಪೂರ್ಣ ಪ್ರಕ್ರಿಯೆಯನ್ನು ವಿವರಿಸುತ್ತೇವೆ, ಗಮನವಿಟ್ಟು ಕೇಳಿ. ಹಂತ 1: ಫ್ರೂಟ್ಸ್ ತಂತ್ರಾಂಶದಲ್ಲಿ ನೋಂದಣಿ. ಇದು ಮೊದಲು ಮತ್ತು ಅತ್ಯಂತ ಪ್ರಮುಖ ಹೆಜ್ಜೆ. ಮೊದಲನೆಯದಾಗಿ, ಪ್ರತಿಯೊಬ್ಬ ರೈತರು ಫ್ರೂಟ್ಸ್ ಅಂದರೆ Farmer Registration and Unified Beneficiary Information System ತಂತ್ರಾಂಶದಲ್ಲಿ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಬಹುತೇಕ ರೈತರು ಈಗಾಗಲೇ ಪಿಎಂ ಕಿಸಾನ್ ನಂತಹ ಯೋಜನೆಗಳಿಗಾಗಿ ಇದರಲ್ಲಿ ನೋಂದಣಿ ಮಾಡಿಕೊಂಡಿರುತ್ತೀರಿ. ಒಂದು ವೇಳೆ ನೀವಿನ್ನೂ ನೋಂದಣಿ ಮಾಡಿಲ್ಲವೆಂದಾದರೆ ತಕ್ಷಣವೇ ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಏನಿದು ಫ್ರೂಟ್ಸ್ ತಂತ್ರಾಂಶ? ಇದು ಸರ್ಕಾರದ ಒಂದು ಡಿಜಿಟಲ್ ವ್ಯವಸ್ಥೆ. ಇದರಲ್ಲಿ ರೈತರ, ಅವರ ಜಮೀನಿನ, ಬೆಳೆಗಳ ಮತ್ತು ಬ್ಯಾಂಕ್ ಖಾತೆಯ ವಿವರಗಳನ್ನು ಒಂದೇ ಕಡೆ ಸಂಗ್ರಹಿಸಲಾಗುತ್ತದೆ. ಸರ್ಕಾರದ ಯಾವುದೇ ಯೋಜನೆ, ಸಬ್ಸಿಡಿ ಅಥವಾ ಬೆಂಬಲ ಬೆಲೆಯ ಹಣವನ್ನು ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲು ಇದೇ ಆಧಾರ. ನೋಂದಣಿ ಮಾಡುವುದು ಹೇಗೆ? ನೀವು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ, ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿ ಅಥವಾ ಸಾಮಾನ್ಯ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಿ ನೋಂದಣಿ ಮಾಡಿಸಬಹುದು. ಅಗತ್ಯವಿರುವ ದಾಖಲೆಗಳು: ನಿಮ್ಮ ಆಧಾರ್ ಕಾರ್ಡ್ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿರಬೇಕು, ನಿಮ್ಮ ಜಮೀನಿನ ಪಹಣಿ ಆರ್ಟಿಸಿ, ಬ್ಯಾಂಕ್ ಪಾಸ್ ಪುಸ್ತಕದ ಪ್ರತಿ, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ.
ಗಮನಿಸಿ, ನಿಮ್ಮ ಫ್ರೂಟ್ಸ್ ಐಡಿಯಲ್ಲಿ ನಿಮ್ಮ ಎಲ್ಲಾ ಜಮೀನಿನ ಸರ್ವೆ ನಂಬರ್ಗಳು ಸರಿಯಾಗಿ ದಾಖಲಾಗಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಯಾಕಂದ್ರೆ ಬೆಂಬಲ ಬೆಲೆಯಡಿ ನೀವು ಎಷ್ಟು ಕ್ವಿಂಟಾಲ್ ತೊಗರಿ ಮಾರಬಹುದು ಎಂಬುದು ಈ ತಂತ್ರಾಂಶದಲ್ಲಿರುವ ನಿಮ್ಮ ಜಮೀನಿನ ವಿಸ್ತೀರ್ಣದ ಆಧಾರದ ಮೇಲೆಯೇ ನಿರ್ಧಾರವಾಗುತ್ತದೆ. ಹಂತ 2: ತೊಗರಿ ಖರೀದಿ ಕೇಂದ್ರದಲ್ಲಿ ನೋಂದಣಿ. ಫ್ರೂಟ್ಸ್ ಐಡಿ ಸಿದ್ಧವಾದ ನಂತರ ನಿಮ್ಮ ಎರಡನೇ ಹೆಜ್ಜೆ ತೊಗರಿ ಖರೀದಿ ಕೇಂದ್ರದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸುವುದು. ಎಲ್ಲಿ ನೋಂದಾಯಿಸಬೇಕು? ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರ್, ವಿಜಯಪುರ ಸೇರಿದಂತೆ ತೊಗರಿ ಬೆಳೆಯುವ ಜಿಲ್ಲೆಗಳಲ್ಲಿ ಸರ್ಕಾರ ನೂರಾರು ಕೇಂದ್ರಗಳನ್ನು ತೆರೆದಿದೆ. ಉದಾಹರಣೆಗೆ, ಕಲಬುರಗಿ ಜಿಲ್ಲೆಯಲ್ಲೇ ಸುಮಾರು 141ಕ್ಕೂ ಹೆಚ್ಚು ಕೇಂದ್ರಗಳನ್ನು ತೆರೆಯಲಾಗಿದೆ. ಇವುಗಳನ್ನು ನಿಮ್ಮ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಅಥವಾ ರೈತ ಉತ್ಪಾದಕ ಸಂಘಗಳು ಎಫ್ಪಿಒಗಳಲ್ಲಿ ಸ್ಥಾಪಿಸಲಾಗಿರುತ್ತದೆ. ನಿಮ್ಮ ಹತ್ತಿರದ ಕೇಂದ್ರಕ್ಕೆ ಭೇಟಿ ನೀಡಿ. ನೋಂದಣಿ ದಿನಾಂಕ. ನೋಂದಣಿ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿದ್ದು, ಮಾರ್ಚ್ 6, 2026ರವರೆಗೆ ಮುಂದುವರಿಯಲಿದೆ. ಕೊನೆ ದಿನದವರೆಗೆ ಕಾಯಬೇಡಿ. ಬಯೋಮೆಟ್ರಿಕ್ ಕಡ್ಡಾಯ. ಪಾರದರ್ಶಕತೆಗಾಗಿ ನೋಂದಣಿ ಮತ್ತು ಮಾರಾಟದ ಸಮಯದಲ್ಲಿ ಪಿಒಎಸ್ ಯಂತ್ರದಲ್ಲಿ ಬಯೋಮೆಟ್ರಿಕ್ ಅಂದರೆ ಬೆರಳುಚ್ಚು ದೃಢೀಕರಣ ಕಡ್ಡಾಯಗೊಳಿಸಲಾಗಿದೆ. ಅಂದರೆ ಜಮೀನಿನ ಮಾಲೀಕರಾದ ರೈತರೇ ಖುದ್ದಾಗಿ ಹಾಜರಿರಬೇಕು. ಹಂತ 3: ತೊಗರಿ ಮಾರಾಟ ಮತ್ತು ಹಣ ಪಾವತಿ. ನೋಂದಣಿ ಪ್ರಕ್ರಿಯೆ ಮುಗಿದ ನಂತರ ಖರೀದಿ ಕೇಂದ್ರದವರು ನಿಮಗೆ ತೊಗರಿ ತರಲು ದಿನಾಂಕ ನೀಡುತ್ತಾರೆ. ಖರೀದಿ ಅವಧಿ. ನೋಂದಾಯಿತ ರೈತರಿಂದ ತೊಗರಿ ಖರೀದಿ ಪ್ರಕ್ರಿಯೆಯು ಮಾರ್ಚ್ 16, 2026ರವರೆಗೆ ನಡೆಯಲಿದೆ. ಗುಣಮಟ್ಟದ ಪರಿಶೀಲನೆ ಎಫ್ಎಕ್ಯೂ. ನೀವು ತಂದ ತೊಗರಿಯು ಉತ್ತಮ ಗುಣಮಟ್ಟದ್ದಾಗಿರಬೇಕು, ಅಂದರೆ ಫೇರ್ ಆವರೇಜ್ ಕ್ವಾಲಿಟಿ. ಅದರಲ್ಲಿ ಕಸ, ಕಡ್ಡಿ, ತೇವಾಂಶ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿರಬಾರದು. ಖರೀದಿ ಮಿತಿ. ಸರ್ಕಾರದ ನಿಯಮದ ಪ್ರಕಾರ ಪ್ರತಿ ಎಕರೆಗೆ ಗರಿಷ್ಠ 4 ಕ್ವಿಂಟಾಲ್ ತೊಗರಿಯನ್ನು ಮಾತ್ರ ಖರೀದಿಸಲಾಗುತ್ತದೆ. ನಿಮ್ಮ ಫ್ರೂಟ್ಸ್ ತಂತ್ರಾಂಶದಲ್ಲಿ 5 ಎಕರೆ ಜಮೀನು ದಾಖಲಾಗಿದ್ರೆ ನೀವು ಗರಿಷ್ಠ 20 ಕ್ವಿಂಟಾಲ್ ತೊಗರಿಯನ್ನು ಬೆಂಬಲ ಬೆಲೆಗೆ ಮಾರಾಟ ಮಾಡಬಹುದು. ನೇರ ನಗದು ವಿವರಣೆ. ನೀವು ತೊಗರಿ ಮಾರಾಟ ಮಾಡಿದ ನಂತರ ಹಣವು ಯಾವುದೇ ಮಧ್ಯವರ್ತಿಗಳ ಕೈ ಸೇರದೆ ನೇರವಾಗಿ ನಿಮ್ಮ ಆಧಾರ್ಗೆ ಲಿಂಕ್ ಆಗಿರುವ ಬ್ಯಾಂಕ್ ಖಾತೆಗೆ ಡಿಬಿಟಿ ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಜಮಾವಾಗುತ್ತದೆ. ಭವಿಷ್ಯದ ಪರಿಣಾಮ ಮತ್ತು ರೈತರಿಗೆ ನಮ್ಮ ಸಲಹೆಗಳು. ಸರ್ಕಾರದ ಈ ನಿರ್ಧಾರವು ಕೇವಲ ಆರ್ಥಿಕ ಸಹಾಯವಲ್ಲ, ಇದು ನಮ್ಮ ರೈತ ಸಮುದಾಯಕ್ಕೆ ನೀಡುತ್ತಿರುವ ಒಂದು ದೊಡ್ಡ ನೈತಿಕ ಸ್ಥೈರ್ಯ. ಆರ್ಥಿಕ ಸುಧಾರಣೆ. ಈ ಸ್ಥಿರ ಬೆಲೆಯಿಂದಾಗಿ ರೈತರು ತಮ್ಮ ಆದಾಯವನ್ನು ನಿಖರವಾಗಿ ಲೆಕ್ಕ ಹಾಕಬಹುದು. ಇದು ಅವರ ಸಾಲದ ಚಕ್ರದಿಂದ ಹೊರಬರಲು, ಮಕ್ಕಳ ಉತ್ತಮ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹಣ ಮೀಸಲಿಡಲು ಮತ್ತು ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ ಅಳವಡಿಸಿಕೊಳ್ಳಲು ಹೂಡಿಕೆ ಮಾಡಲು ದೊಡ್ಡ ಮಟ್ಟದ ಸಹಾಯ ಮಾಡಲಿದೆ. ಮಾರುಕಟ್ಟೆಯ ಶೋಷಣೆಯಿಂದ ಮುಕ್ತಿ. ಸರ್ಕಾರದ ಖರೀದಿ ಕೇಂದ್ರಗಳು ಆರಂಭವಾದಾಗ ಖಾಸಗಿ ಮಾರುಕಟ್ಟೆಯಲ್ಲೂ ಸಹ ಬೆಲೆ ಏರಿಕೆಯಾಗುವ ಸಾಧ್ಯತೆಯಿದೆ. ಇದು ರೈತರಿಗೆ ಚೌಕಾಸಿ ಮಾಡುವ ಶಕ್ತಿಯನ್ನು ನೀಡುತ್ತದೆ. ಒಂದು ವೇಳೆ ಮಾರುಕಟ್ಟೆ ದರವು ಬೆಂಬಲ ಬೆಲೆಗಿಂತ ಹೆಚ್ಚಾಗಿದ್ದರೆ ನಾಫೆಡ್ ಸಂಸ್ಥೆಯು ಹೆಚ್ಚಿನ ದರದಲ್ಲಿ ಖರೀದಿಸಲಿದೆ. ಬೆಳೆ ವೈವಿಧ್ಯಕ್ಕೆ ಪ್ರೋತ್ಸಾಹ.
ತೊಗರಿ ಅಂತಹ ಬೇಳೆಕಾಳು ಬೆಳೆಗೆ ಉತ್ತಮ ಬೆಲೆ ಸಿಕ್ಕರೆ ರೈತರು ಆಹಾರ ಭದ್ರತೆಗೆ ಪ್ರಮುಖವಾದ ದ್ವಿದಳ ಧಾನ್ಯಗಳನ್ನು ಬೆಳೆಯಲು ಪ್ರೋತ್ಸಾಹಿತರಾಗುತ್ತಾರೆ. ರೈತರಿಗೆ ನಮ್ಮ ಪ್ರಮುಖ ಸಲಹೆಗಳು: ತಡ ಮಾಡಬೇಡಿ. ನೋಂದಣಿ ಮಾಡಲು ಮಾರ್ಚ್ 6 ಕೊನೆ ದಿನ. ಕೊನೆ ಕ್ಷಣದವರೆಗೂ ಕಾಯದೆ ಕೂಡಲೇ ನಿಮ್ಮ ದಾಖಲೆ ಸರಿಪಡಿಸಿಕೊಂಡು ನೋಂದಣಿ ಮಾಡಿಸಿ. ಗುಣಮಟ್ಟ ಕಾಪಾಡಿ. ನಿಮ್ಮ ತೊಗರಿಯನ್ನು ಚೆನ್ನಾಗಿ ಒಣಗಿಸಿ ಸ್ವಚ್ಛ ಮಾಡಿ ಖರೀದಿ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗಿ. ಗುಣಮಟ್ಟ ಚೆನ್ನಾಗಿದ್ದರೆ ಮಾತ್ರ ಪೂರ್ತಿ ಬೆಲೆ ಸಿಗುತ್ತದೆ. ದಣ್ಣಾಳಿಗಳನ್ನು ನಂಬಬೇಡಿ. ನಾನು ಬೇಗ ಮಾರಿಸಿಕೊಡುತ್ತೇನೆ, ನನಗೆ ಸ್ವಲ್ಪ ಹಣ ಕೊಡಿ ಎಂದು ಯಾರಾದರೂ ಕೇಳಿದರೆ ನಂಬಬೇಡಿ. ಈ ಯೋಜನೆ ಪೂರ್ಣ ಪಾರದರ್ಶಕವಾಗಿದ್ದು ನಿಮ್ಮ ಹಣ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತದೆ. ಮಾಹಿತಿ ಹಂಚಿಕೊಳ್ಳಿ. ಈ ಮಾಹಿತಿ ನಿಮ್ಮ ಅಕ್ಕಪಕ್ಕದ ರೈತರಿಗೆ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ರೈತ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಒಬ್ಬ ರೈತನಿಗೆ ಸಹಾಯವಾದರೂ ನಮ್ಮ ಶ್ರಮ ಸಾರ್ಥಕ. ಮುಕ್ತಾಯ ಮತ್ತು ಕಾಲ್ ಟು ಆಕ್ಷನ್. ಒಟ್ಟಿನಲ್ಲಿ ಸರ್ಕಾರದ ಈ ನಿರ್ಧಾರವು ತೊಗರಿ ಕಣಜ ಕಲಬುರಗಿಯ ರೈತರಲ್ಲಿ ಹೊಸ ಭರವಸೆ ಮೂಡಿಸಿದೆ. ಕ್ವಿಂಟಾಲ್ಗೆ 8000 ಎಂಬುದು ಕೇವಲ ಒಂದು ಸಂಖ್ಯೆಯಲ್ಲ, ಅದು ರೈತನ ಬೆವರಿನ ಬೆಲೆಗೆ ಸಿಕ್ಕ ಗೌರವ. ನಾವು ತಿಳಿಸಿದ ಎಲ್ಲಾ ಹಂತಗಳನ್ನು ಸರಿಯಾಗಿ ಪಾಲಿಸಿ ಈ ಯೋಜನೆಯ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳಿ. ನಿಮ್ಮ ಹಕ್ಕನ್ನು ಚಲಾಯಿಸಿ ಮತ್ತು ಆರ್ಥಿಕವಾಗಿ ಸಬಲರಾಗಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಕೃಷಿಗೆ ಸಂಬಂಧಿಸಿದ ಇಂತಹ ಇನ್ನೂ ಹೆಚ್ಚಿನ ನಿಖರವಾದ ಮತ್ತು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿದ್ರೆ ನಾವು ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಜೈ ಕಿಸಾನ್, ಜೈ ಕರ್ನಾಟಕ.